ಸನ್ಮಾನ್ಯ ಅಧ್ಯಕ್ಷರೇ ಈ ಕಾಂಗ್ರೆಸ್ ನಮ್ಮ ಡಿ ಕೆ ಶಿವಕುಮಾರ್ ಅಧ್ಯಕ್ಷರಾದ ಮೇಲೆ ಸರ್ಕಾರಕ್ಕೂ ಕಾಂಗ್ರೆಸ್ ಪಾರ್ಟಿಗೂ ವ್ಯತ್ಯಾಸನೇ ಇಲ್ಲ ಇಲ್ಲೊಂದು ದುಡ್ಡೆಲ್ಲ ಅಲ್ಲ ಅಲ್ಲಿಗೆ ತೊಗೊಂಡೋಗ್ತಾರೆ ನೂರ ಎಂಬತ್ತೇಳು ಕೋಟಿ ತಗೊಂಡು ಕಾಂಗ್ರೆಸ್ ಅವರು ಹಂಚಿದ್ರು ಅಲ್ಲಿ ಬಳ್ಳಾರಿಯಲ್ಲಿ ಹಂಚಿದ್ರು ಇಲ್ಲಿ ಸರ್ಕಾರ ಒಂದು ರೀತಿ ನೋಡಿ ಅಂಗನವಾಡಿಯವ್ರಿಗೆ ಹಣ ಕೊಡಕ್ಕೆ ದುಡ್ಡಿಲ್ಲ ಅದ್ರದೇ ಪ್ರಶ್ನೆ ಇವ್ರಿಗೆ ಹೆಂಗೆ ದುಡ್ಡು ಕೊಡ್ತಾರೆ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಯಾವ ಯಾವ ಲೆಕ್ಕದಲ್ಲಿ ನೀವು ನಮ್ಮ ಈ ಕರ್ನಾಟಕದ ಜನರ ಟ್ಯಾಕ್ಸ್ ಪೇಯರ್ಸ್ ಹಣ ಟ್ಯಾಕ್ಸ್ ಪೇಯರ್ಸ್ ಹಣ ಮೈಕ್ರೋ ಫೈನಾನ್ಸ್ ದುಡ್ಡು ಕಟ್ಟಿಲ್ಲ ಅಂದ್ರೆ ಬೀಗ ಹಾಕ್ತಾರಲ್ಲ ಇಲ್ಲಿ ಕಾಂಗ್ರೆಸ್ ಅಲ್ಲಿ ಯಥೇಚ್ಛವಾಗಿ ದುಡ್ಡು ತಗೊಂಡೋಗಿ ಕೊಡ್ತಿರಲ್ಲ ನಮ್ ದುಡ್ಡು ಅದು ಕಾಂಗ್ರೆಸ್ ಪಾರ್ಟಿ ಅಲ್ಲ ಅವ್ರು ಕಾಂಗ್ರೆಸ್ ಅವ್ರು ಕಲೆಕ್ಟ್ ಮಾಡಿ ಬೈರ್ಯ ಇದ್ರೆ ಕೊಡ್ಲಿ ಅವರು ಭಿಕ್ಷೆ ಬೇಡಿ ಕೊಡ್ಲಿ ಕಾಂಗ್ರೆಸ್ ಅವ್ರು ತಗೊಂಡೋದು ಭಿಕ್ಷೆ ಬೇಡಲಿ ಹೋಗಿ ರೋಡ್ಗಳಲ್ಲಿ ಭಿಕ್ಷೆ ಬೇಡಲಿ ತಗೊಂಡೋಗಿ ಕಾಂಗ್ರೆಸ್ ಪಾರ್ಟಿಗೆ ದುಡ್ಡಿಲ್ಲ ಕಾಂಗ್ರೆಸ್ ಕಾರ್ಯ ದುಡ್ಡಿಲ್ಲ ಅಂತ ಹೇಳ್ಬಿಟ್ಟು ಭಿಕ್ಷೆ ಬೇಡ್ಕೊಡ್ಲಿ ನಮ್ಮ ತಗೊಂಡೋಗಿ ನಾವು ಟ್ಯಾಕ್ಸ್ ಪೇಯರ್ಸ್ ಪೇಯರ್ಸ್ ನಮ್ಮಣ್ಣ ತಗೊಂಡೋಗಿ ಇವ್ರಿಗೆ ಯಾವ ಆಧಾರ್ ಮೇಲೆ ನೇಮಕಾತಿ ಮಾಡ್ತೀರಾ ಒಂದು ನೇಮಕಾತಿ ಮಾಡಬೇಕಾದ್ರೆ ಸರ್ಕಾರದ ಆದೇಶಗಳು ಬೇಕಲ್ಲ ರೂಲ್ಸ್ ಅಂಡ್ ರೆಗ್ಯುಲೇಷನ್ ಬೇಕು ಅವನಿ ವಿದ್ಯಾರ್ಥಿತೆ ಎಷ್ಟಿದೆ ಅವನೇನು ಎಸ್ ಎಲ್ ಸಿ ಓದಿದಾನ ಡಾಕ್ಟರೇಟ್ ಮಾಡಿದಾನ ಪ್ರೊಫೆಸರ್ ಏನು ಅವನ್ ಕ್ಯಾಬಿನೆಟ್ ಅವನ್ಗೆ ಕಾರು ಅವನ್ಗೆ ಬಂಗ್ಲೆ

ಗ್ರಾಮ ಪಂಚಾಯತ್ ನೀವು ಉತ್ತರ ಸದಸ್ಯರಿಗೆ ಆಯ್ತು ಮಾತಾಡೋದಲ್ಲ ಆಯ್ತು ಉತ್ತರ ಕೊಡಿ ಆಯ್ತು ಈಗ ನಿಮ್ಗೆ ಉಪಕಾರ ಮಾಡಲಿ ಅಂತ ಕೊಟ್ಟಿದ್ದಾರೆ ಅದರಲ್ಲಿ ಇದ್ ಈಗ ಮಾತಾಡ್ಲಿ ಈಗ ಸರ್ಕಾರ ಉತ್ತರ ಕೊಡಿ ಅಧ್ಯಕ್ಷರೇ ಅಧ್ಯಕ್ಷ ಒಂದೇ ನಿಮಿಷ ಈಗ ಒಂದೇ ಒಂದೇ ನಿಮಿಷ

ಸರಿ ಉತ್ತರ ಕೊಡ್ಲಿ ಮತ್ತೆ ನೀವು ಮಾಡಿ ಉತ್ತರ ಉತ್ತರ ಕೊಡ್ಲಿಕ್ಕೆ ಸರ್ಕಾರ ಉತ್ತರ ಕೊಡ್ಲಿಕ್ಕೆ ಉತ್ತರ ಮತ್ತೆ ಮಾತಾಡಿ ರಾಜಕೀಯ ಮಾಡ್ತಾ ಇದ್ದಾರೆ ಉತ್ತರ ಕೊಡ್ಲಿಕ್ಕೆ ಉತ್ತರ ನೀವು ಉತ್ತರ ಕೊಡ್ಲಿಕ್ಕೆ ಮತ್ತೆ ನೀವು ಹೇಳ್ಬೇಕು ಯಾಕೆ ಈ ರೀತಿ ಮಾಡ್ತೀರಿ ಅವರು ಪ್ರಶ್ನೆ ಕೇಳಿದ್ದಾರೆ ನೀವು ಚರ್ಚೆ ಮಾಡಿದ್ರಿ ಸರ್ಕಾರ ಉತ್ತರ ಕೊಡ್ತಾರೆ